ಒಂದು ಬ್ಯೂಟಿಫುಲ್ ಆದಂತಹ ಕಂಟೆಂಟ್ನ ಮೇಲೆ ಈ ಸಿನಿಮಾ ಬಂದಿದೆ. ಸೊ ಅಲ್ಲಿಗೆ ಹೋದಂತ ವಿಕ್ರಮ್ಗೆ 131 ಜನರ ಸಾವಿನ ಪ್ರಕರಣ ಗೊತ್ತಾಗುತ್ತೆ. ಬಟ್ ಸುಮ್ಮನೆ ಯಾರಾದ್ರೂ ಟ್ರಾವೆಲ್ ಮಾಡಕ್ ಹೋದವರು ಎಲ್ಲದನ್ನು ಇನ್ವೆಸ್ಟಿಗೇಟ್ ಮಾಡಕ್ ಹೋಗ್ತಾರಾ? ಇಲ್ಲ. ಬಟ್ ಅಲ್ಲೊಂದು ರೀಸನ್ ಇರುತ್ತೆ. ಆ ರೀಸನ್ ಏನು, ಕೊನೆಗೂ ಸಾಲ್ವ್ ಆಗುತ್ತಾ ಆ ಒಂದು ಮಿಸ್ಟ್ರಿ, ಆ ಒಂದು ಟ್ವಿಸ್ಟ್ ಏನು ಅನ್ನೋದನ್ನ ಚಿತ್ರತಂಡ ನಿಮ್ ಜೊತೆಗೆ ಹೇಳುತ್ತೆ. ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಹಾಗೆ ಕ್ರಿಯೇಟಿವ್ ಡೈರೆಕ್ಟರ್ ಆದಂತಹ ರಘು ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಕ್ಯಾಪ್ಟನ್ ಆಫ್ the ship ಹಾಗೆ ರೈಟರ್, ಸ್ಕ್ರೀನ್ ಪ್ಲೇ, ಡೈಲಾಗನ್ನ ಕೂಡ ಅವರೇ ಬರ್ದಿರೋದು vijay kannadiga ಅವರು, ಅವ್ರನ್ನ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ನೀವು ಲಿರಿಕಲ್ ವಿಡಿಯೋನ ಈಗಾಗಲೇ ನೋಡಿರಬಹುದು, ಕೇಳಿರಬಹುದು. ಅದರ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಅವಿನಾಶ್ ಬಾಸುತ್ಕರ್ ಸರ್ ಅವರು. ಸರ್, ತಮಗೆ ಆತ್ಮೀಯವಾದ ಸ್ವಾಗತ. ಜೊತೆಗೆ ಒಂದು ಸಾಂಗ್ ತುಂಬಾನೇ ಹಿಟ್ ಆಗೋದಕ್ಕೆ ಅದರ ಸಾಹಿತ್ಯ ಬಹಳಾನೇ ಮುಖ್ಯ ಆಗುತ್ತೆ. ಅದರಲ್ಲೂ ಕೂಡ ನಮ್ಮ ನಾಗೇಂದ್ರ ಪ್ರಸಾದ್ ಸರ್, ಜಯಂತ್ ಕಾಯ್ಕಿಣಿ ಅವರು, ಇವರ ಒಂದು ಸಾಹಿತ್ಯ ಇದೆ ಅಂತಂದ್ರೆ ಕೇಳೋದೇ ಬೇಡ. ಅದಕ್ಕೆ ಇನ್ನಷ್ಟು ಪುಷ್ಟಿ ನೀಡಿದ್ದು ನಮ್ಮ ರಘು ದೀಕ್ಷಿತ್ ಹಾಗೆ ಸಂಜಿತ್ ಹೆಗ್ಡೆ ಅವರ ವಾಯ್ಸ್. ನೀವು ಅದನ್ನ ಸದ್ಯದಲ್ಲೇ ಕೇಳ್ತೀರಾ, ನೋಡ್ತೀರಾ ಕೂಡ. ಜೊತೆಗೆ ಅಡಿಷನಲ್ ಆಗಿ ಚಿತ್ರಕಥೆ ಹಾಗೂ ಸಂಭಾಷಣೆಯನ್ನ ನಮ್ಮ ಸುಮನ್ ಜಾದೂಗಾರ್ ಅವರು ಬರೆದಿದ್ದಾರೆ. ನಿಮ್ಗೆ ಅವ್ರು ಯಾರು ಅಂತಂದ್ರೆ ಒಂದೇ ಲೈನಲ್ಲಿ ಹೇಳ್ಬೇಕು ಅಂದ್ರೆ, ನಮ್ಮ ಕೋವಿಡ್ ಟೈಮಲ್ಲಿ ಬಹಳ ಫೇಮಸ್ ಆದಂತಹ ರಾಧಾಕೃಷ್ಣ ಹಾಗೆ ಮಹಾಭಾರತ ಸೀರಿಯಲ್ಗಳೇನಿದೆ ಅದರಲ್ಲಿ ಶಕುನಿ ಪಾತ್ರದಲ್ಲಿ ಮೇರೆ ಬಚ್ಚೋ ಓ ನನ್ನ ಮಗುವೆ ಅಂತ ಒಂದು ಸಾಂಗ್ ಸೌಂಡ್ ಏನು ಬಹಳ ಡೈಲಾಗ್ ಪಾಪ್ಯುಲರ್ ಆಗಿತ್ತು, ಆ ಧ್ವನಿಯ ಹಿಂದಿನ ಶಕ್ತಿ ನಮ್ಮ ಸುಮನ್ ಅವರು. ಅಂಡ್ ಅದ್ರ ಜೊತೆಗೆ DOP Suneeth Halageri ಅವರು, ಎಡಿಟರ್ ಆಗಿ ಮೋಹನ್ ರಂಗಕಹಳೆ ಅವರಿದ್ದಾರೆ. ಕಲೈ ಮಾಸ್ಟರ್ ಅವರ ಬ್ಯೂಟಿಫುಲ್ ಆದಂತಹ ಕೊರಿಯೋಗ್ರಫಿನ ಕೂಡ ನಾವು ಕಾಣೋದಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ನಮ್ಮ ನಾಯಕ ನಟ ಚಿನ್ನಾರಿ ಮುತ್ತನಿಂದ ಹಿಡಿದು ಈಗಿನ ಕೇಸ್ ಆಫ್ ಕೊಂಡಾಣದವರೆಗೂ ಕೂಡ ಕನ್ನಡಿಗರು ಕೊಂಡಾಡುವಂತಹ ನಟ ಅಂದ್ರೆ ನಮ್ಮ vijay raghavendra ಸರ್ ನಮ್ಮ ಜೊತೆಗಿದ್ದಾರೆ. ನಿಮ್ಗೆ ಮೊದಲನೇದಾಗಿ ಆತ್ಮೀಯವಾದ ಸ್ವಾಗತ ಸರ್. ಹಾಗೆ ಈಗಾಗಲೇ ಧಾರಾವಾಹಿಯ ಮೂಲಕ ನಮ್ಮೆಲ್ಲರಿಗೂ ಕೂಡ ಬಹಳ ಆಪ್ತವಾಗಿರುವಂತ, ಜೊತೆಗೆ ಉದಯ ಟಿವಿಯಲ್ಲಿ TRPಯಲ್ಲಿ ನಂಬರ್ 1 ಆಗಿರುವಂತಹ ಧಾರಾವಾಹಿ ರಾಧಿಕಾ, ಇದರ ಮನೆ ಮಾತಾಗಿರುವಂತಹ thejashwani ಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಕನ್ನಡ ಚಲನಚಿತ್ರರಂಗದ ಒಂದು ಚಂದದ ನಟಿ, ಜೊತೆಗೆ ಅವರ ಅಭಿನಯ ಕೂಡ ಈಗಾಗಲೇ ನಾವು ಪ್ರೂವ್ ಮಾಡಿದ್ದಾರೆ ಆಲ್ರೆಡಿ. ಬಟ್ ಈಗ ಬಿಗ್ ಸ್ಕ್ರೀನ್ ಅಲ್ಲಿ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾತರತೆಯಿಂದ ಕಾಯ್ತಾ ಇದೀವಿ. ನಿಮ್ಗೂ ಕೂಡ ಸ್ವಾಗತ. ಅಂಡ್ ಶಶಿಧರ್ ಅವರು ಖಳನಾಯಕನ ಪಾತ್ರದಲ್ಲಿ ನಮ್ಮ ಜೊತೆಗಿರ್ತಾರೆ. ಹಾಗೆ ನಿರಂಜನ್ ದೇಶಪಾಂಡೆ, Rajesh nataranga ಸರ್, ರಂಗಭೂಮಿಯ ಕಲಾವಿದರನ್ನ ಒಳಗೊಂಡಿರುವಂತಹ ಚಿತ್ರತಂಡ ಇಲ್ಲಿದೆ. ಸೊ ಮೊದಲನೇದಾಗಿ ದೀಪ ಬೆಳಗುವುದರ ಮೂಲಕ ಈ ಒಂದು ಪ್ರೆಸ್ ಮೀಟ್ಗೆ ಚಾಲನೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ವೇದಿಕೆಗೆ ಬರ್.
ಹೇಳಿದ್ರೆ ಡೈರೆಕ್ಟರ್ ಬೈತಾರೆ.
ಮೈಲಿಗಲ್ ಓಕೆ, ಬಟ್ ಓ ಅಲ್ಲೇ ಇದೆಯಾ ಕಂಟೆಂಟ್ ಅಂತ. ಓಕೆ, ಬೇರೆ ತೋರಿಸಿದ್ರ sir?
ಇಲ್ಲ ಇಲ್ಲ, Trailer ಅಲ್ಲೇ ಹೇಳ್ಬಿಡ್ತಾರಲ್ಲ, 31 ಜನ ಹೀಗೆ, ಇನ್ನೊಂದು 100 ಜನ ಹೀಗೆ ಅಂತ.
You know the answer then. ಹಾ, ಎಸ್.
ಸೊ ಅದ್ರ ಹಿನ್ನೆಲೆಯಲ್ಲಿ ಬರುವಂತ ಒಂದು ಸಣ್ಣ ಕಥಾಹಂದರ.
ಓಕೆ.
ಅದ್ರ ಬಗ್ಗೆ ಒಂದು ವಿಶೇಷತೆ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಕ್ಯೂರಿಯಾಸಿಟಿ, ಒಂದು ಸಣ್ಣ ಕ್ಯೂರಿಯಾಸಿಟಿ ಬರ್ಲಿ ಜನರಿಗೆ. ಆದ್ರೆ ಆ ಕ್ಯೂರಿಯಾಸಿಟಿನ ಅವ್ರಿಗೆ ಬಿಟ್ಬಿಟ್ರೆ ಏನಾಗುತ್ತೆ, ಅವ್ರದೇ ಒಂದು ಕಥೆ ಕೊಟ್ಕೊಂಡು ಥಿಯೇಟರ್ ಒಳಗೆ ಬರ್ತಾರೆ. ಸೊ ಅವ್ರ ಕಥೆ ಥಿಯೇಟರ್ ಇಲ್ಲದೆ ಇದ್ದಾಗ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ.
ಅದಕ್ಕೋಸ್ಕರ ಜಸ್ಟ್ ಎಸ್
ಹಾಗಾಗಿ ಟ್ರೈಲರ್ ಅಲ್ಲಿ ಒಂದ್ ಸಣ್ಣ ಹಿಂಟ್ ಕೊಟ್ಟಿದ್ವಿ, ಇದ್ರ ಬಗ್ಗೆ ಇರೋದು ಕಥೆ ಅಂತೇಳಿ.
ನಂಬರ್ಸ್ಗಳು.
ಹಾಗಾಗಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆಕ್ಷನ್ ಥ್ರಿಲ್ಲರ್. ಇದ್ರ ಜೊತೆಗೆ ನಾನು ಇದನ್ನ ಪ್ರತ್ಯೇಕವಾಗಿ ಆಕ್ಷನ್ ಥ್ರಿಲ್ಲರ್ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅದರಲ್ಲಿ ಹಲವಾರು ರಸಗಳಿರ್ಬೋದು. ಅಂದ್ರೆ ರೊಮ್ಯಾನ್ಸ್ ಇರುತ್ತೆ, ಆಮೇಲೆ ಹ್ಯೂಮರ್ ಇರುತ್ತೆ, ಫಿಯರ್ ಇರುತ್ತೆ, ಇವೆಲ್ಲವೂ ಇದೆ. ಆದ್ರೆ ಒಂದು ಸಿನಿಮಾ, ನಮ್ಮ ಸಿನಿಮಾ ಇರೋದೇ ಈ ತರ ಅಂತ ಹೇಳಿದಾಗ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಒಳಗ್ ಬರ್ಬೇಕು, ಅವ್ರಿಗೊಂದು ಇನ್ವಿಟೇಷನ್ ಕೊಡ್ಬೇಕು ನಾವು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಫಸ್ಟ್ ಪೋಸ್ಟರ್ ಇಂದ ಹಿಡಿದು ಟೀಸರ್ ಇಂದ ಹಿಡಿದು ನಾವು ಹೀಗೆ ಅದನ್ನ ಪ್ಯಾಕೇಜ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಅದಕ್ಕೆ ಮುಖ್ಯ ಕಾರಣ ಒಂದು ನನಗೆ ಅವಕಾಶ ಕೊಟ್ಟಂತ ನಿರ್ದೇಶಕರು ವಿಜಯ್ ಸರ್, ನಿರ್ಮಾಪಕರು ರಾಘವೇಂದ್ರ ಸರ್. ನಾವು ತಮಾಷೆ ಹಾಗೆ ಮಾಡ್ಕೋತಿರ್ತೀವಿ, ಅಲ್ಲಿ ವಿಜಯ್ ಇದ್ದಾರೆ, ರಾಘವೇಂದ್ರ ಇದ್ದಾರೆ, ವಿಜಯ ರಾಘವೇಂದ್ರ. ಸೊ ಕೆಲಸ ಮಾಡ್ತಿದೀವಿ, ಏನೋ ಈ ಸುಮ್ಮನೆ ನಮ್ ಖುಷಿಗೆ ಹೇಳ್ಕೊಳ್ಳೋದಷ್ಟೇ. ಎಲ್ಲೋ ಒಂದ್ ಕಡೆ ದೇವ್ರು ಇದಾನೆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ. ಜೊತೆಗೆ ಒಂದ್ ರೀತಿ ಬಹಳ ಗಟ್ಟಿಯಾಗಿ ಬೆನ್ನೆಲುಬಾಗಿ ನಿಂತಿರೋದು ಸುಮನ್ ಅವರು, ಈ ಸಿನಿಮಾದ ಸಿನಿಮಾಟೋಗ್ರಫರ್ ಪುನೀತ್ ಅವರು. ಹಾಡನ್ನು ಕೂಡ ರಘು ಅವರು ಹಾಡಿದ್ದಾರೆ.
Background music.
ಇನ್ನು ಅವಿನಾಶ್ ಸರ್, ನನಗೆ ತುಂಬಾನೇ ಅದೇನು ನಿಷ್ಠುರವಾಗಿ ಹೇಳ್ಕೊತೀನೋ ಅಥವಾ ಬಹಳ ಓಪನ್ ಆಗಿ ಹೇಳ್ಕೊತೀನೋ ಗೊತ್ತಿಲ್ಲ, ಈ ತರ ಒಂದು ಸಿನಿಮಾ ತಂಡ ಸಿಕ್ಕಿ ಈ ತರ ಒಂದು ಒಳ್ಳೆ ಹಾಡನ್ನ ನಾವು ನೋಡಿ ಅದನ್ನ ಕೇಳಿ ವರ್ಷಗಳೇ ಆಗೋಗಿದೆ. ಮುಂಚೆ ನಾನು ಮಾಡ್ತಿದ್ದ ಸಿನಿಮಾಗಳಲ್ಲಿ ಹಾಡುಗಳು ಡೆಫಿನೆಟ್ಲಿ ಚೆನ್ನಾಗಿರ್ತಾ ಇತ್ತು. ಅಂದ್ರೆ ಇವಾಗ್ಲೇ ಯಾರು ಹೇಳಿದಾಗ, ಸರ್ ನಿಮ್ಮ ಖುಷಿ ಹಾಡು ಚೆನ್ನಾಗಿತ್ತು, ನಿಮ್ಮ ಸೇವಂತಿ ಹಾಡು ಚೆನ್ನಾಗಿತ್ತು, ನಿಮ್ಮ ನಿನಗಾಗಿ ಹಾಡು ಚೆನ್ನಾಗಿತ್ತು ಅಂದ್ರೆ ಎಲ್ಲೋಯ್ತು ಅದು, ಆ ಟೈಮ್ ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ತರ ಒಂದು ಕಾಲವನ್ನ, ಆ ತರ ಒಂದು ಅನುಭವನ ನನಗೆ ಜೋಗ್ ಸಿನಿಮಾ ಮುಖಾಂತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಇನ್ನು ಕಲೈ ಮಾಸ್ಟರ್ ಅವರು ಸುಮ್ಮನೆ ಹೇಳ್ತಾರೆ, ನಾನು ವಿಜಯ ರಾಘವೇಂದ್ರ ಅವ್ರ ಜೊತೆ ಕೆಲಸ ಮಾಡೋದು ಬಹಳ ಈಸಿ, ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ ಅಂತ. ಅವ್ರು ಕಂಪೋಸ್ ಮಾಡ್ತಿರ್ಬೇಕಾರೆ ನಾನು ಉಸಿರು ಗಟ್ಟಿ ಬಿಗಿಯಾಗಿ ಹಿಡ್ಕೊಂಡು ನೋಡ್ತಾ ಇರ್ತೀನಿ, ಮುಟ್ಟಿ ಮೂಮೆಂಟ್ ಆಗ್ತಾರ ಮಾಸ್ಟರ್ ಇವಾಗ ಅಂತಂದ್ರೆ, ಮಂಡಿ ಮೂಮೆಂಟ್ ಆಗ್ಲೇಬೇಕು ಮಾಸ್ಟರ್ ನಾನು ಅಂದ್ರೆ ಡಾನ್ಸ್ ಮಾಡಕ್ ಇಷ್ಟ ಆಗಿರೋದ್ರಿಂದ ಕಲೈ ಮಾಸ್ಟರ್ ಏನಾದ್ರು ಸ್ಟೆಪ್ ಮಾಡಿದಾಗ ಅದನ್ನ ಹೇಳ್ಕೊಡೋ ರೀತಿ ಇದೆಯಲ್ಲ, ಅದು ಎಂಥವನ್ಗೆ ಆದ್ರೂ ಕಲಿಯೋಕ್ ಆಸೆ ಆಗುತ್ತೆ. ಆಮೇಲೆ ಆ ಜೋಗಲ್ಲಿ ನಿಂತಿದ್ದ ಜಾಗ, ಅದ್ರ ಬಗ್ಗೆನೇ ಒಂದು ಅನುಭವ ಇದೆ.
ಅದ್ ಎಷ್ಟ್ರ ಮಟ್ಟಿಗೆ ಆ ಗಟ್ಟಿ ಅನುಭವ ಅಂದ್ರೆ, ಅಲ್ಲಿ ನಿಂತ್ಕೊಂಡಾಗ ಆ ಜಲಪಾತದ ಸೌಂಡ್ ಇದೆಯಲ್ಲ, ಆ ಸೌಂಡ್ ಆಮೇಲೆ ಆ ಗ್ರಾವಿಟಿ ಅದು ಎಂಥವನ್ನು ನಡಗಿಸ್ಬಿಡುತ್ತೆ. ಅವ್ರು ನೋಡಿದ್ರೆ ಅಷ್ಟೇ, ನಾನು ಸುಮ್ಮನೆ ಎಗರದೆ ಅಂತ ಹೇಳ್ತಿದ್ದಾರೆ, ಆದ್ರೆ ಎಗರಕ್ ಮುಂಚೆ ಒಂದ್ 10 ನಿಮಿಷ ಸುಮ್ಮನೆ ನಿಂತ್ಕೊಂಡೆ ಅಂದ್ರೆ ನನ್ನ ಎದೆ ಬಡಿತನ ನಾನೇ ಸ್ವಲ್ಪ ಕಂಟ್ರೋಲ್ ತಗೊಳಕ್ಕೆ ಟೈಮ್ ತಗೋದು, ಇಲ್ಲ ಅಂದ್ರೆ ಆಗೋದಿಲ್ಲ ಅದು. ಅದನ್ನ ಅಂತ ಟೈಮಲ್ಲಿ ನನಗೆ ಶಿವಣ್ಣ ಮಾಮ ಇನ್ಸ್ಪೈರ್ ಮಾಡ್ತಾರೆ. ಬಾ ಅಮ್ಮ ಹೋಗೋಣ ಅಂತ ಜಂಪ್ ಮಾಡೇ ಬಿಡ್ತಾರೆ ಅವರು, ಅಯ್ಯೋ ಹಿಂದೆ ಮುಂದೆ ನೋಡೋದೇ ಇಲ್ಲ. ಸೊ ಆ ತರ ಇನ್ಸ್ಪಿರೇಷನ್, ಆ ತರ ಒಂದು ಎನರ್ಜಿ, ಅವ್ರನ್ನೆಲ್ಲ ನಾವು ಬಹಳ ಎತ್ತರದ ಮಟ್ಟದಲ್ಲಿ ಇಟ್ಟು ನೋಡಿ ಅವರಿಂದ ಇನ್ಸ್ಪೈರ್ ಆಗ್ತೀವಿ. ಯಾಕಂದ್ರೆ ಕೆಲಸ ಕೊಟ್ಟಾಗ ಅದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡ್ಬೇಕು ಅಂತ ನಮ್ಮ ತಂದೆ ಹೇಳ್ಕೊಟ್ಟಿದ್ದಾರೆ. ಇತ್ತೀಚೆಗೆ ಇವಾಗ ಕೇಸ್ ಆಫ್ ಕೊಂಡಾಣ ಆಗ್ಬೋದು, ಬಹಳ ಒಳ್ಳೆ ರಿವ್ಯೂಸ್ ಎಲ್ಲ ಸಿಕ್ತು. Jog 101, ಈ jog 101 ಅಲ್ಲಿ ನಾನು ಕೆಲಸ ಮಾಡ್ದಂತ ಕಲಾವಿದರು ಕೂಡ ಅಷ್ಟೇ ನನಗೆ ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಫೂರ್ತಿ ಆಗ್ತಾರೆ. ತೇಜು ಅವರು ಇದ್ದಾರೆ, Rajesh nataranga ಸರ್ ಇದ್ದಾರೆ, ಇಲ್ಲಿ ನಮ್ಮ ಶಶಿಧರ್ ಸರ್ ಇದ್ದಾರೆ, ಆಮೇಲೆ ಜಿಜಿ ಇದ್ದಾರೆ. ಅಂದ್ರೆ ಇವರೆಲ್ಲ ಅವರವರ ಒಂದು ಅವರವರ ಏನ್ ಡಿಪಾರ್ಟ್ಮೆಂಟ್ ಏನಿದೆ ಅಥವಾ ಅವರ ಒಂದು ಅನುಭವದಲ್ಲಿ ಏನಿದೆ, ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಒಬ್ಬ ಸ್ಟೂಡೆಂಟ್ ಆಗೇ ಕೆಲಸ ಮಾಡ್ಬೇಕು, ಆವಾಗ್ಲೇ ನಾವು ಮಾಡೋ ಕೆಲ್ಸಕ್ಕೊಂದು ಸಾರ್ಥಕತೆ ನಮಗ್ ಸಿಗುತ್ತೆ. ಸಿನಿಮಾ ನೋಡಿದಾಗ ಇದ್ರಲ್ಲಿ ಕಷ್ಟಪಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸುನೀಲ್ ಸರ್ ಹೇಳ್ತಾ ಇದ್ರು ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ. ನನಗೆ ಆ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಇವಾಗ ಒಂದ್ ಸ್ವಲ್ಪ ಭಯ ಬರುತ್ತೆ, ಮುಜುಗರ ಬರುತ್ತೆ. ಯಾಕಂದ್ರೆ ಎಲ್ಲಾ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ, ಎಲ್ಲಾ ಇಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ. ಆಮೇಲೆ ನನ್ಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಇವಾಗ, ಯಾಕೆಂದ್ರೆ ಮಾತು ಮಾತು ಆಡಿ ಆಡಿ ಎಲ್ಲಿ ಸಿನಿಮಾ ರಿಸಲ್ಟ್ ಏನ್ ತೋರ್ಸಪ್ಪ ಅಂತ ಕೇಳಿದಾಗ ಒಂದ್ಸಲ ಹಿಂದೆ ತಿರುಗಿ ನೋಡಿದ್ರೆ, ಓ ಸ್ವಲ್ಪ ಮಾತು ಕಡಿಮೆ ಮಾಡೋಣ, ಕೆಲಸ ಮಾಡೋಣ, ಸಿನಿಮಾನ ಜನರ ಹತ್ರ ತಗೊಂಡೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ಇದನ್ನ ವಿಸ್ತಾರವಾಗಿ ನಾವು ಇದನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶ ಏನಿದೆ ಅದು ನನ್ನ ಮನಸ್ಸಲ್ಲಿ ಬಹಳ ಗಟ್ಟಿಯಾಗಿ ಕೂತ್ಬಿಟ್ಟಿದೆ. ಹಾಗಾಗಿ ಸಿನಿಮಾ ಕಥೆ ಬಗ್ಗೆ ಆಗ್ಲಿ, ಸಿನಿಮಾದ ಹಿನ್ನೆಲೆ ಬಗ್ಗೆ ಆಗ್ಲಿ ನಾನು ಹೆಚ್ಚು ಮಾತಾಡ್ತಿಲ್ಲ, ಬರೀ ನಮ್ಮ ಟೀಮ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾದಲ್ಲಿರುವ ಹಲವಾರು ಅಂಶಗಳ ಬಗ್ಗೆ ನಾವು ಮಾತಾಡ್ಬೋದು, ಅದರ ಸೀನ್ ಬಗ್ಗೆ ಮಾತಾಡ್ಬೋದು, ಅದರ ಡೈಲಾಗ್ ಬಗ್ಗೆ ಮಾತಾಡ್ಬೋದು, ಯಾಕೆ ಈ ತರ ಪ್ಲೇಸ್ಮೆಂಟ್ ಕೊಟ್ರಿ ಅನ್ನೋದ್ರ ಬಗ್ಗೆ ಮಾತಾಡ್ಬೋದು. ಹಾಗಾಗಿ ಇದುವರೆಗೂ ನಮಗ್ ಸಿಕ್ಕಿರುವಂತಹ ಪ್ರಶಂಸೆ ಆಗ್ಲಿ, ಪ್ರೋತ್ಸಾಹ ಆಗ್ಲಿ, ಅದನ್ನೇ ನಮ್ಮ ನಿರ್ಮಾಪಕರು ರಾಘವೇಂದ್ರ ಸರ್ಗೆ ನಾನು ದೊಡ್ಡ ಮಟ್ಟದಲ್ಲಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ, ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ, ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ. ನಿರ್ಮಾಪಕರು ಇರ್ತಾರೆ, ಹಣವನ್ನ ಹಾಕ್ತಾರೆ, ಆದ್ರೆ ಪ್ರಜ್ಞಾವಂತ ನಿರ್ಮಾಪಕರು ನಾನು ಬಹಳ ಕಡಿಮೆ ನೋಡಿರೋದು. ಸೊ ಸಿನಿಮಾ ಬಗ್ಗೆ ಆಗ್ಲಿ, ವ್ಯವಹಾರದ ಬಗ್ಗೆ ಆಗ್ಲಿ, ಆಮೇಲೆ ಕಲೆ ಬಗ್ಗೆ ಆಗ್ಲಿ ಸುಮಾರು ಕಾಳಜಿ, ಅಭಿಮಾನ, ಪ್ರೀತಿ ಎಲ್ಲವೂ ಇಟ್ಕೊಂಡಿರೋ ನಿರ್ಮಾಪಕರು ರಾಘವೇಂದ್ರ ಸರ್. ಆಮೇಲೆ ಇದಕ್ಕೆ ನಾನು ಹೇಗಾರು ಮಾಡಿ ಒಳ್ಳೆ ಕೆಲಸ ಮಾಡ್ಲೇಬೇಕು ಅಂತ ನಿರ್ದೇಶಕರು ವಿಜಯ್ ಅವರಿದ್ದಾರೆ. ಸೊ ನಾವು ಕೆಲಸ ಮಾಡಿದೀವಿ, ಇನ್ನು ಆ ಕೆಲಸದ ರಿಸಲ್ಟ್ ಮಾತ್ರ ಕಾಯ್ತಾ ಇದ್ದೀವಿ.
ಇತ್ತೀಚೆಗೆ ಕದ್ದ ಚಿತ್ರದಿಂದ ಹಿಡಿದು ಇವತ್ತಿನವರೆಗೂ ಸಾಕಷ್ಟು ಬಾರಿ ನಾನು ಭೇಟಿ ಮಾಡಿದ್ದೀನಿ, ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ. ಎಲ್ಲ ಸಮಯದಲ್ಲೂ ಕೂಡ ನಾನು ಇದನ್ನೇ ಹೇಳಿರೋದು, ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೂ ಹೆಚ್ಚು ಮಾತಾಡ್ಬೇಕು ಅಂತ ಆಸೆ ನಾನು ವ್ಯಕ್ತಪಡಿಸಿದ್ದೀನಿ. ಆದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಮತ್ತೆ ಸಿಗುವಂತ ಅವಕಾಶ ನನಗೆ ಕಡಿಮೆ ಆಗ್ತಿದೆ. ಈ ಸಿನಿಮಾಯಿಂದ ಮತ್ತೆ ಸಿಗುವಂತ ಅವಕಾಶ ಸಿಗಲಿ, ರಾಘವೇಂದ್ರ ಸ್ವಾಮಿ ಕರುಣಿಸ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಹಾ ಹಾ ಬೀಚ್ ಅಂದ್ರೆ ಯಾರು ಇನ್ವಾಲ್ವ್ ಆಗ್ತಾರೆ ಸರ್? ಇನ್ನೊಂದೇನ್ ಗೊತ್ತಾ, ಆ ಬೀಚಲ್ಲಿ ಶೆಕೆ ಬಿಸಿಲು ಯಾವ ತರ ಇತ್ತು ಅಂದ್ರೆ, ಪಾಪ ಕಲರ್ ಗ್ರೇಡಿಂಗ್ ಅಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಮದ್ದೂರು ಒಡೆ ಹಾಕಿದ್ವಿ ಅಲ್ಲಿ. ಆಮೇಲೆ ಇನ್ನೇನಾಗಿದೆ, ಅಲ್ಲಿ ನಿಂತ್ಕೊಳ್ಳಕ್ಕೆ ಕಷ್ಟ, ಅಲ್ಲಿ ಅಬೆ ಹೊಡಿತಾ ಇರುತ್ತೆ. ಪಾಪ ಡಾನ್ಸ್ ಮಾಸ್ಟರ್ ಏನ್ ಮಾಡ್ತಾರೆ, ಸರ್ ಗ್ರೇಸ್ಫುಲ್ ಆಗಿ ನಿಂತ್ಕೊಳ್ಳಿ ಅಂತಾರೆ. ಅವಾಗ ಗ್ರೇಸ್ ತಗೋಬೇಕು, ಗ್ರೇಸ್ಫುಲ್ ಆಗಿ ಸರ್ ಎಕ್ಸ್ಪ್ರೆಷನ್ ಕೊಡಿ ಅಂತಾರೆ. ಎಕ್ಸ್ಪ್ರೆಷನ್ ಅಂದಾಗ ಮೇಲ್ ನೋಡಿದ್ರೆ ಸೂರ್ಯ ಸುಡ್ತಾ ಬಿದ್ದಿರ್ತಾನೆ. ಸೊ ನನಗೂ ತೇಜುಗೂ ಗೊತ್ತು ಅಲ್ಲಿ ಬೀಚಲ್ಲಿ ನಿಂತಾಗ ಯಾವ ತರ ಇತ್ತು. ಆಮೇಲೆ ನಡ್ಕೊಂಡ್ ಬರ್ಬೇಕಾದ್ರೆ ಅಲ್ಲಿ ನೋಡ್ತಿರಲ್ಲ, ಅದು ಮುಖದಲ್ಲಿ ಮಾತ್ರ ಎಕ್ಸ್ಪ್ರೆಷನ್ ಕಾಣ್ತಾ ಇರುತ್ತೆ, ಕಾಲ್ ಒದ್ದೆ ಆಗ್ತಿರುತ್ತೆ, ಕಾಲ್ ಸಿಕ್ಕಾಕೋತಿರುತ್ತೆ. ಈ ಎಲ್ಲಾ ಇದನ್ನೆಲ್ಲ ದಾಟ್ಕೊಂಡು ಒಂದು ಒಳ್ಳೆ ಹಾಡ್ಗೆ ನಾವು ಅಭಿನಯ ಮಾಡ್ತಿದೀವಿ ಅಂತ ಬಂದಾಗ, ಆಮೇಲೆ ನಾ ಹೇಳಿದ್ನಲ್ಲ ಸರ್, ಈ ತರ ಒಂದು ಒಳ್ಳೆ ಹಾಡು ಸಿಕ್ಕಿ ನನಗೆ ವರ್ಷಗಳೇ ಆಗೋಗಿತ್ತು. ಒಂದು ಒಳ್ಳೆ ಹಾಡು ಜನರ ಮನಸ್ಸಲ್ಲಿ ಇರಬೇಕು. ಆಮೇಲೆ ಅದನ್ನ ಸಂಜಿತ್ ಹೆಗಡೆ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ನಮ್ಮ ಕರ್ನಾಟಕ ಕಂಡಂತ ಅದ್ಭುತವಾದ ಹಾಡುಗಾರರಲ್ಲಿ ಸಂಜಿತ್ ಹೆಗಡೆ ಒಂದು ಬಹಳ ದೊಡ್ಡ ಹೆಸರು ಅಂತ ಹೇಳಿದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಸೊ ಈ ತರ ಇರ್ಬೇಕಾದ್ರೆ ನನ್ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ಬೇಕಲ್ಲ. ಹೌದಾ ಸರ್? Thank you. ಹಂಗಾರೆ ಸರಿ, ಅದು ನಮ್ಗೆ ಇನ್ನೊಂದು ಬೋನಸ್ ತರ. ಆಮೇಲೆ ಈ ತರ ಒಂದು ಸಿನಿಮಾದಲ್ಲಿ ಸಿಗೋದೇ ಕಡಿಮೆ ಜಾಗ ರೊಮ್ಯಾನ್ಸ್ಗೆ ಅಂತ. ಒಂದು ರೊಮ್ಯಾಂಟಿಕ್ ಹಾಡಲ್ಲಿ ನಾವು ಕಾಣಿಸ್ಕೊಂಡಾಗ ಅದು ನೋಡಿದವ್ರಿಗೆ ನೀವೇ ಹೇಳಿದ್ರಿ ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿದ್ದೀರಿ ಅಂತ. ಸೊ ಆ ಇನ್ವಾಲ್ವ್ಮೆಂಟ್ ಆಡಿಯನ್ಸ್ ಬರಬೇಕು, ಇಲ್ಲಾಂದ್ರೆ ಆ ಹಾಡಿಗೂ ಅರ್ಥ ಇಲ್ಲ, ಆ ಎಮೋಷನ್ಗೂ ಅರ್ಥ ಇರೋದಿಲ್ಲ. ಹಾಗಾಗಿ and very thankful to Teju ಅವರು, ಯಾಕಂದ್ರೆ ಅಲ್ಲೆಲ್ಲ ಆ ಪರಿಸ್ಥಿತಿ ಇದ್ದಾಗ ಆ ಬಿಸಿಲಾಗ್ಲಿ, ಆಮೇಲೆ ಆ ನೀರ್ ಮಧ್ಯ ಡಾನ್ಸ್ ಮಾಡ್ಬೇಕು, ಅವರು ಸಹಕಾರ ಕೊಡದೆ ಹೋಗಿದ್ರೆ ಆ ತರ ಎಮೋಷನ್ಗಳು ಕಾಣೋದಿಲ್ಲ. So Teju, thank you very much once again. ಮತ್ತೊಮ್ಮೆ ನನ್ನ ಇಡೀ ತಂಡಕ್ಕೆ ನಾನು ಹೃತ್ಪೂರ್ವಕವಾದಂತ ಧನ್ಯವಾದ ಹೇಳ್ತೀನಿ. ಯಾಕೆ ಅಂದ್ರೆ ಅವಕಾಶ ಕೊಟ್ಟಿದ್ದಕ್ಕೆ. ಯಾಕೆ ಅವಕಾಶ ಕೊಡ್ತಾರೆ? ಒಳ್ಳೆ ಕೆಲಸ ಮಾಡ್ತೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅನ್ನೋ ಒಂದೇ ಒಂದು ಕಾರಣದಿಂದ ನನ್ನನ್ನ ಇವತ್ತಿನವರೆಗೂ ಸಾಕ್ತಾ ಇರೋ ನನ್ನ ಎಲ್ಲಾ ನಿರ್ಮಾಪಕರಿಗೂ ನನ್ನ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು.
ನನ್ನ ಹೆಸರು vijay kannadiga. ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರೇ. ಓದಿದ್ದು Kannada medium, last bench student, ಆದರೆ ರ್ಯಾಂಕ್ ಸ್ಟೂಡೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ರಘು ಸರ್ ಅವರು ನನಗೆ ಸುಮಾರು ವರ್ಷಗಳಿಂದ ಪರಿಚಯ ಇದ್ದಾರೆ. ರಘು ಸರ್ ಜೊತೆ ನಾನು ಸಿನಿಮಾ ಮಾಡಬೇಕು ಅಂತ ಅವ್ರು ಕೇಳಿದಾಗ ಅವ್ರಿಗೂ ತುಂಬ ಇಂಟ್ರೆಸ್ಟ್ ಇತ್ತು, ಮಾಡೋಣ ವಿಜಯ್ ಅಂತ ಹೇಳಿದ್ರು. ಅದೇ ಡಿಸ್ಕಷನ್ ಸುಮಾರು ದಿನ ನಡೀತಾ ಇತ್ತು. ಅದೇ ಟೈಮ್ಗೆ ಸೆಕೆಂಡ್ ಲಾಕ್ಡೌನ್ ಬಂತು.
ಅದು ಅಲ್ಲಿಗೆ ಬ್ರೇಕ್ ಆಯ್ತು. ಆಮೇಲೆ ಅವಾಗ ಜೋಗ್ ಫಾಲ್ಸ್ ಹೋಗ್ಬಿಟ್ಟು ಒಂದು ಸ್ವಲ್ಪ ದಿನ ಸೆಟ್ಲ್ ಆದೆ. ಅಲ್ಲಿ ಜೋಗ್ ಫಾಲ್ಸ್ ನೋಡ್ಕೊಂಡು ಕುಂತಿದ್ದಾಗ ಒಂದು ಟೀ ಕುಡಿಯಬೇಕಾದ್ರೆ ಏನಾದ್ರು ಮಾಡ್ಬೇಕಪ್ಪ ಸಬ್ಜೆಕ್ಟ್ ಅಂತ ಜ್ಞಾಪಕ ಬಂದಿದೆ ಮುಂದೆ ಇರೋ ಜೋಗ್ ಫಾಲ್ಸ್. ಅದು ನಮ್ಮ ಆಂಕರ್ ಅವ್ರು ಹೇಳ್ದಂಗೆ ಅಣ್ಣ ಅವ್ರು ಹೇಳಿದ್ರು, ಸಾಯದೊಳಗೆ ಒಮ್ಮೆ ನೋಡು ಜೋಗಾದ ಗುಂಡಿ ಅಂತ. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನಾದ್ರು ಮಾಡಬೇಕು ಅಂದಾಗ ಸಡನ್ ಆಗಿ ಒಂದು ಸಬ್ಜೆಕ್ಟ್ ಸ್ಟ್ರೈಕ್ ಆಯಿತು. ಅಲ್ಲಿಂದ ಅಲ್ಲೇ ಕುಂತಿ ಒಂದು ಸುಮಾರು ಒಂದು ತಿಂಗಳೊಳಗೆ ಸ್ಕ್ರಿಪ್ಟ್ ಮಾಡಿಕೊಂಡು ಬೆಂಗಳೂರು ಬಂದೆ. ರಘು ಸರ್ ಅವ್ರಿಗೆ ಆ ಸಬ್ಜೆಕ್ಟ್ ಹೇಳಿದೆ. ಅವ್ರು ಕೇಳಿದ ತಕ್ಷಣ ಒಂದು ಹೇಳಿದ್ದು ತುಂಬಾ ಚೆನ್ನಾಗಿದೆ, ಮಾಡೋಣ ಅಂತಂದ್ರು. ರಘು ಸರ್ ಹೇಳಿದ್ರು ಈ ಸಬ್ಜೆಕ್ಟು ನಮ್ಗೆ ರಾಘು ಸರ್ ತುಂಬಾ ಚೆನ್ನಾಗಿದೆ ಅಂತಂದ್ರು. ಅದೇಟು ಒಂದು ವಾರಕ್ಕೆ ನಿಮ್ಗೆ ಸಿನಿಮಾ ಟೇಕ್ ಆಫ್ ಆಯ್ತು. ರಾಘು ಸರ್ನ ಭೇಟಿ ಮಾಡಿದ್ವಿ. ರಾಘು ಸರ್ ಜಸ್ಟ್ ಒಂದು 20 ನಿಮಿಷ ಕತೆ ಕೇಳಿದ್ರು, ಏನೂ ಹೇಳಿಲ್ಲ, ಈ ಕತೆ ತುಂಬಾ ಚೆನ್ನಾಗಿದೆ ಮಾಡೋಣ ಅಂತ ಎಂಕರೇಜ್ ಮಾಡಿದ್ರು. ತುಂಬಾ thank you sir. ಅದಾದ್ಮೇಲೆ ಆಕ್ಚುಲಿ ಈ ಸಿನಿಮಾನಲ್ಲಿ ಹೀರೋ ಹೆಸರು ವಿಕ್ರಮ್. ಆ ಹೆಸರುಗಳ ಕಾರಣ ಏನಂದ್ರೆ ಶಿವಣ್ಣ ಅವ್ರದ್ದು ವಿಕ್ರಮ್ ಅಂತ ಸಿನಿಮಾ ಬಂದಿತ್ತು. ಆ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ಶಿವಣ್ಣವ್ರ ಹೆಸರಲ್ಲೇ ಆ ವಿಕ್ರಮನ ಕ್ಯಾರೆಕ್ಟರ್ ಹಂಗೆ ಟ್ರಾವೆಲ್ ಆಯ್ತು. ಇದು ತುಂಬಾ ನಿಮ್ಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರೋ ಸಬ್ಜೆಕ್ಟು. ಆದ್ರೆ ಈ ಸಬ್ಜೆಕ್ಟ್ ಹೇಗಂದ್ರೆ ನಿಮ್ಗೆ ಅದಾಗದೇ ಕ್ರಿಯೇಷನ್ ಆಗಿರೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸಬ್ಜೆಕ್ಟ್ ನವರಸಗಳು ಇದೆ, ಅಂದ್ರೆ ನಿಮ್ಗೆ ಹಾಸ್ಯ ಇದೆ, ಕಾಮಿಡಿ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಎಲ್ಲಾನು ಕೂಡ ಬಂದಿರುವಂಥದ್ದು. ಮತ್ತೆ ಫುಲ್ ನಿಮ್ಗೆ ಬ್ಯೂಟಿಫುಲ್ ಲೊಕೇಶನ್ ಈ ಸಿನಿಮಾ ನಿಮ್ಗೆ ಶೂಟ್ ಮಾಡಿದೀವಿ. ಸಕಲೇಶ್ಪುರದಲ್ಲಿ ಶೂಟ್ ಮಾಡಿದೀವಿ, ಮತ್ತೆ ಜೋಗ್ ಫಾಲ್ಸ್ ಶೂಟ್ ಮಾಡಿದೀವಿ. ಆ ಸಿನಿಮಾ ನಿಮ್ಗೆ ಒಂದು 3 ಹಾಡಿದೆ, ಅದು ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ತರ ನಿಮ್ಗೆ ಪ್ರತಿಯೊಂದು ಕ್ರೂನು ಅದಾಗದೇ ಬಿಲ್ಡ್ ಆಗ್ತಾ ಹೋಯ್ತು. ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ
ಇದು ನಿಮ್ಮ ಫಸ್ಟ್ ಸಿನಿಮಾ?
ಸರ್. ಇದು ನಂದು ಮೊದಲನೇ ಡೆಬ್ಯೂ ಮೂವಿ ಸರ್. ಆಕ್ಚುಲಿ ನನಗೆ ಕತೆ ಕಾದಂಬರಿ ಬರೋ ಹವ್ಯಾಸ ಇತ್ತು. ಒಂದು ಗೋಲ್ಡ್ ಫೀವರ್ ಅಂತ ನಾಟಕ ಪಬ್ಲಿಷ್ ಮಾಡಿದ್ದೆ. ಅದಾದ್ಮೇಲೆ ಸೋಮನಾಥಪುರ ರಹಸ್ಯ ಅಂತ ಒಂದು ಕಾದಂಬರಿ ಪಬ್ಲಿಷ್ ಮಾಡಿದ್ದೆ. ಅದಾದ್ಮೇಲೆ ಸಿನಿಮಾ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂತು. ಅದ್ರ ಬಗ್ಗೆ ಸ್ವಲ್ಪ ಓದ್ತಾ ಬರೀತಾ ಅದೇ ರೀತಿ ಹಂಗೆ ಟ್ರಾವೆಲ್ ಆಗಿ ಇಲ್ಲಿವರೆಗೂ ಕರ್ಕೊಂಡ್ ಬಿಟ್ಟಿದೆ sir cinema.
Trailer release ಆಗಿದೆ.
Sir trailer release ಆಗಿದೆ. ಟ್ರೈಲರ್ಗೂ ಅದ್ಭುತವಾದಂಥ ರೆಸ್ಪಾನ್ಸ್ ಬಂದಿದೆ. ಮತ್ತೆ ಮುಂಜಾನೆ ಸಾಂಗ್ಗೂ ಸುಮಾರು ಒಂದು 16-17 ಲಕ್ಷ ಜನ ವ್ಯೂವರ್ಸು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಮನದಲ್ಲೇ ಸಾಂಗ್ ಸಹ ನಿಮ್ಗೆ ಅದ್ಭುತವಾಗಿ ಇವತ್ತು ನಿಮ್ಗೆ 16-17 ಲಕ್ಷ ಜನ ನಿಮ್ಗೆ ಆಲ್ಮೋಸ್ಟ್ ಒಂದು ವಾರದಲ್ಲೇ ನಮಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ ಸರ್. ಎಲ್ಲಾ ಕಡೆ ನಮಗೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಿದೆ. ಅದು ತುಂಬಾ ಚೆನ್ನಾಗಿ ಮೂವಿ ರನ್ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ನಿಮ್ಮ ಹೆಸರು ಜೊತೆ ಕನ್ನಡಿಗ ಹಾಕೊಂಡಿದ್ದೀರ.
ಸರ್ ಆಕ್ಚುಲಿ ಇದು ಕನ್ನಡಿಗ ಅನ್ನೋದು ನಾನು ಇಟ್ಕೊಂಡಿದ್ದೆ ಸರ್. ಅದು ಆಕ್ಚುಲಿ ಏನಂದ್ರೆ ಅದೊಂಥರ ಕಾವ್ಯನಾಮ ತರ ಕನ್ನಡಿಗ ಅಂತ ಹೆಸರು ಇಟ್ಕೊಂಡಿರೋದು. ಅದು ಬೇಸಿಕಲಿ vijay kannadiga ಅರ್ಥ ಏನಂದ್ರೆ ಕನ್ನಡಿಗರಿಗೆ ವಿಜಯವಾಗಲಿ ಅನ್ನೋ ಆ ಹೆಸರು ಟ್ಯಾಕ್ಸ್ ಸರ್. vijay kannadiga ನಾನೊಬ್ಬನಿಗೆ ಅಲ್ಲ, ಈಗ ಯಾರೋ ನನ್ನ ಹೆಸರನ್ನ ಕರೆದ್ರೆ vijay kannadiga ಅಂದ್ರೆ ಕನ್ನಡಿಗರೇ ಒಂದು ವಿಶೇಷವಾದ ಜಯ ಆಗಲಿ ಅನ್ನೋದಕ್ಕೋಸ್ಕರ ಆ ಟೈಟಲ್ನ ಇಟ್ಕೊಂಡಿರೋ ಸರ್.
ಸರ್ ಇನ್ನೊಂದು ಇದರಲ್ಲಿ ಕೋ ಇನ್ಸಿಡೆಂಟ್ ಇದೆ. ಅದು ರಾಘು ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ ನನಗೆ, ನೀವು ವಿಜಯ್, ಆಕ್ಚುಲಿ ಪ್ರೊಡ್ಯೂಸರ್ ಹೆಸರು ರಾಘವೇಂದ್ರ ಅಂತ. ಅದು ರಾಘು ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಅವ್ರ ಹೆಸರು ವಿಜಯ್ ರಾಘವೇಂದ್ರ ಅಂದ್ಬಿಟ್ಟು, ನನ್ನ ಹೆಸರು ವಿಜಯ್, ಪ್ರೊಡ್ಯೂಸರ್ ರಾಘವೇಂದ್ರ ಅಂತ. ಅದು ಹಂಗೆ ಒಂದು ಮ್ಯಾಜಿಕ್ ನಡೀತಾ ಇದೆ ಸರ್ ಸಿನಿಮಾನಲ್ಲಿ.
ನೀವಿಬ್ರು ಸೇರಿ ವಿಜಯ ರಾಘವೇಂದ್ರ ಅವ್ರನ್ನ ಆಯ್ಕೆ
ಸರ್, ಇಲ್ಲ, ವಿಜಯ್ ರಾಘವೇಂದ್ರ ಪ್ರೊಡ್ಯೂಸರ್ ಸರ್.
ಅದೇ ನೀವಿಬ್ರದ್ದು ಸೇರಿ
ಹಾ ಸರ್, ಎಲ್ಲ ಎರಡೂ ಸೇರಿ ಡೆಫಿನೆಟ್ಲಿ ನಮಗೆ ಹೆಸರಲ್ಲೂ ವಿಜಯ ಇದೆ, ರಾಘು ಸರ್ ಹೆಸರಲ್ಲೂ ವಿಜಯ ಇದೆ. ಇದು ಒಂದೊಳ್ಳೆ ಉತ್ತಮವಾದ ಮೂವಿ, ವಿಜಯ ಸಿಕ್ಕಿದೆ ಆಲ್ರೆಡಿ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಸೆನ್ಸಾರ್ ಎಲ್ಲ ಆಗಿದೆಯಾ?
ಸರ್, ಸೆನ್ಸಾರ್ ಆಗಿದೆ. ಆಕ್ಚುಲಿ ಸೆನ್ಸಾರ್ ನಮ್ದು ನಾವು ಮೂವಿ ಸೆನ್ಸಾರ್ ತೋರಿಸಿದಾಗ ಸರ್, ಮೂವಿ ಮುಗಿದ ಮೇಲೆ ಯಾವುದೇ ಒಂದು ಕಟ್ಸ್ ನಮ್ಗೆ ಹೇಳಿಲ್ಲ ಸರ್. ಯಾವುದೇ ರೀತಿ ನೀವು ಇದನ್ನ ಕರೆಕ್ಷನ್ ಮಾಡಿ ಅದನ್ನ ಏನೂ ಹೇಳಿಲ್ಲ. ನೋಡಿದ್ರು ನಮಗೆ ಸರ್ಟಿಫಿಕೇಟ್ ಕೊಟ್ಟರು ಸರ್. ಏನು ಒಂದು ಬ್ಲರ್ ಮಾಡಿ ಏನು ಹೇಳಿಲ್ಲ, ಎಲ್ಲ ಕ್ಲೀನ್ ಆಗಿ ಪರ್ಫೆಕ್ಟ್ ಆಗಿ ನಮ್ಮ ಪ್ರೊಡ್ಯೂಸರ್ಸ್ ಪ್ಲಾನ್ ಮಾಡಿದ್ರು, ಹಿಂಗೆ ಮಾಡೋದು. ಶೂಟಿಂಗು ಪರ್ಫೆಕ್ಟ್ ಆಗಿತ್ತು, ಸೆನ್ಸರ್ ಪರ್ಫೆಕ್ಟ್ ಆಗಿತ್ತು, ಯಾವುದೇ ರೀತಿ ತೊಂದರೆಗಳು ಬರಲಿಲ್ಲ ಸರ್ ನಮಗೆ, ಆ ಭಗವಂತನ ಆಶೀರ್ವಾದ.
ಎಲ್ಲ ಸುಮಾರು 6 ತಿಂಗಳಲ್ಲಿ ಸಿನಿಮಾ ಕಂಪ್ಲೀಟ್ ಆಯ್ತಾ ರಿಲೀಸ್ಗೆ?
ಆಯ್ತು ಸರ್.
ಯಾರು ಡಿಸ್ಟ್ರಿಬ್ಯೂಷನ್ ಯಾರು?
ಸರ್, ಡಿಸ್ಟ್ರಿಬ್ಯೂಟರ್ ಬಗ್ಗೆ ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ ಸರ್. ಡಿಸ್ಟ್ರಿಬ್ಯೂಟರ್ ಅನಿಲ್ ಅಂದ್ಬಿಟ್ಟು, ಅದ್ರ ಬಗ್ಗೆ ಅಭಿಜಿತ್ ಫಿಲಿಮ್ಸ್ ಸರ್. ಮತ್ತೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಬೇಕು. ಸಬ್ಜೆಕ್ಟ್ ರೆಡಿ ಆದ್ಮೇಲೆ ನಮಗೆ ಒಂದೊಳ್ಳೆ ಟೀಮ್ ಹಂಗೆ ಬಿಲ್ಡ್ ಆಯಿತು. ನಮ್ಮ ಸುಮನ್ ಜಾಧವ್ ಅವರಾಗಿರ್ಬೋದು, ಮತ್ತೆ ಕೋ ಡೈರೆಕ್ಟ್ರು ದೇವರಾಜ್ ಅವರಾಗಿರ್ಬೋದು, ನಮ್ಮ ಕ್ಯಾಮ್ರಾಮನ್ ಅವರಾಗಿರ್ಬೋದು, ಒಂದೊಳ್ಳೆ ಟೀಮ್ ಬಿಲ್ಡ್ ಆಗಿ ಇದೊಂದು ಟೀಮ್ ವರ್ಕ್ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಆಕ್ಚುಲಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ನಮಸ್ಕಾರ. ಇಲ್ಲಿ ಕುಂತಿರೋ ಆಕ್ಟರ್ vijay raghavendra ಅವರಿಗೆ ನನ್ನ ನಮಸ್ಕಾರ. ಎಲ್ಲರೂ ಅದ್ಭುತ ಕಲಾವಿದರು. ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಎಲ್ಲರಿಗೂ ನನ್ನ ನಮಸ್ಕಾರ. ಹಾಡು ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಕೋಇನ್ಸಿಡೆನ್ಸ್ ಏನಂದ್ರೆ, ನಾನು ಬೆಳೆದಿದ್ದು ಮಲೆನಾಡಲ್ಲ, ಬಟ್ ಆದ್ರೆ ಹುಟ್ಟಿರೋದು ಮಲೆನಾಡಲ್ಲಿ, ಸಿರ್ಸಿಯಲ್ಲಿ ಹುಟ್ಟಿರೋದು ನಾನು. ಸೊ ಹಂಗಾಗಿ I think subconsciously connected to place ಒಂದು. ಎರಡನೇದು, my mom comes from place which is Malnad again, it's Shivamogga. So ಹಾಗೆ I don't have to learn, ಅಂದ್ರೆ ಕಲ್ತು ಮಾಡೋಂಥ ವಿಷಯ ಇದ್ದಿಲ್ಲ ಇದರಲ್ಲಿ ಒಂದು. ಎರಡನೇದು, ನಾನು ಇದು ಹಾಡು ಬಗ್ಗೆ ಒಂದು ನಾನು ರಘು ಸರ್ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ರಘು ದೀಕ್ಷಿತ್ ಅವರು ನನಗೆ ಸಿಗ್ತಾ ಇರ್ತಾರೆ ಅವಾಗವಾಗ. ಇಲ್ಲ, ನಾನು ಸಿನಿಮಾದಲ್ಲಿ ಹಾಡ್ದು ಬಿಟ್ಬಿಟ್ಟಿದ್ದೀನಿ ಅಂತ ಏನೋ ಹೇಳ್ತಾ ಇರ್ತಾರೆ ಅವಾಗವಾಗ. I want to concentrate on my band and other stuffs ಅಂತ ಹೇಳ್ತಾ ಇರ್ತಾರೆ. ಸೊ ನಾನು ಅಪ್ರೋಚ್ ಮಾಡೋಕ್ಕಿಂತ ಮುಂಚೆನೆ I had heard this from him. So ಆದ್ಮೇಲೆ ಕಲೆ ಮಾಸ್ಟರ್ ಬಂದಿದ್ರು. ಕಲೆ ಮಾಸ್ಟರ್ ಕೇಳಿದ್ರು, ಹಾಡು ತುಂಬಾ ಚೆನ್ನಾಗಿದೆ, ಇದನ್ನ ಹೆಂಗನ ಮಾಡಿ ಪ್ರಮೋಟ್ ಮಾಡ್ಬೇಕಲ್ಲ, we need a face ಅಂತ ಹೇಳ್ತಾ ಇದ್ರು. ಸೊ ಹಂಗಾಗಿ ರಘು ದೀಕ್ಷಿತ್ ಸರ್ಗೆ ಕಲೆ master, I think he spoken to him on the sets. Then Raghu ನನಗೆ ಹಾಡು ಕಳಿಸಿ ಅಂತ ಹೇಳಿದ್ರು. ರಘು ಸರ್ ಹಾಡು ಕಳಿಸಿದ್ಮೇಲೆ, ಏ ಅದ್ಭುತವಾಗಿ ಬಂದಿದೆ, ನಾನು ಹಾಡ್ತೀನಿ ಅಂತ ಹೇಳಿದ್ರು. So that was first positive sign that we got from the music.
So we all know Raghu Dixit ಅವ್ರ ಫೋಕಲ್ಲಿ he represents Karnatakan folk basically. So something coming from that the person like him was definitely overwhelming ಒಂದು. ಸೊ ಹಾಗಾಗಿ ಈ ಸಾಂಗ್ ಬಂತು. ಸೊ ನಾಗೇಂದ್ರ ಪ್ರಸಾದ್ ಅವರಿಗೆ ಕೂಡ ನಾನು ಹಾಡು ಕಳಿಸಿದೆ. ಸರ್, ನೀವು ನಿಮಗೆ ನಾ ಹೇಳಿದ್ರು, ನಾನು ಬ್ಯುಸಿ ಇದ್ದೀನಿ ಅಂತಾನೆ ಹೇಳಿದ್ರು. ನಾನು ಅಂದ್ರೆ, ಸರ್, ನಿಮ್ಗೆ ಇಷ್ಟ ಆದ್ರೆ ಬರೀರಿ, ನೀವೇ ಬರಿಬೇಕು, ಇಲ್ಲಾಂದ್ರೆ ನಾನು ಬೇರೆ ಹಾಡು ಮಾಡ್ತೀನಿ ಅಂತ ಹೇಳಿದೆ ಅವರಿಗೆ. ಸುಮ್ಮನೆ ಫೋನ್ ಮಾಡ್ಬಿಟ್ಟು, ಏ ನನಗೆ ಇಷ್ಟ ಆದ್ರೆ ನಾನು ಬರಿತೀನಿ, ಅಂದ್ರೆ ಬರೆಯಲ್ಲ ಅಂದ್ರು. ಓಕೆ ಸರ್ ಅಂತ ಕಳ್ಸ್ಕೊಟ್ವಿ. ಕಳ್ಸಿದ್ಮೇಲೆ ಇಮಿಡಿಯೇಟ್ ಕಾಲ್ ಮಾಡಿ, ಏ ಬರ್ತೀನಿ ಅವಿನಾಶ್ ಅಂತ ಹೇಳಿದ್ರು. ಸೊ ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಮಧ್ಯದಲ್ಲಿ. ಒಂದು this is how this became a part of the movie ಒಂದು. So first of all, I would like to thank my team. ಅವರಿಲ್ಲಂದ್ರೆ ಈ ಸೌಂಡು, ಇದು ಡಿಸೈನ್ ಏನು ಕೇಳ್ತಾ ಇದ್ರಲ್ಲ, it wouldn't have been a possibility. So my first assistant and programmer Jatin Darshan ಅಂತ is always with me on throughout the project ಒಂದು. And mix engineer, the sounding that you hear has come from an expert. So ನಮ್ದು ಏನು ಇನ್ಪುಟ್ಸ್ ಇದ್ರೆ ಕೂಡ ಅದನ್ನ ಎಕ್ಸಿಕ್ಯೂಟ್ ಮಾಡೋರು there are people. So why I'm bringing this thing ಅಂದ್ರೆ, ಒಬ್ಬರಿಂದ ಆಗಂತ ಕೆಲಸ ಅಲ್ಲ, ಜನರ ಮಧ್ಯೆ ಮಾಡಿ ಅದನ್ನ ಜಾನಪದ ಮಾಡ್ಬೇಕನ್ನೋದು ಒಂದು ಉದ್ದೇಶ. So that was the point I was trying to draw. So ಅವ್ರಿಗೂ thanks ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಅದಾದ್ಮೇಲೆ mystery movie. So mystery movie is definitely a very difficult genre because sound design ಅಲ್ಲೇ ಹೆದರ್ಸ್ಬಿಡ್ತಾ ಇರ್ತಾರೆ. ಅದರಲ್ಲಿ ನನ್ನ ಪಾರ್ಟ್ ಏನು ಅಂತ ನಾನು ಥಿಂಕ್ ಮಾಡ್ತಾ ಇರ್ತೀನಿ. ಬಟ್ ಆದ್ರೂ ಈ project basically has lot of scope for music. ಇದರಲ್ಲಿ ಮಿಸ್ಟ್ರಿ ಅಂದಮೇಲೆ ಏನು ರೊಮ್ಯಾನ್ಸ್ ಇರಲ್ಲ. ಸಿ, ಎನಿ my music ಡೈರೆಕ್ಟರ್ಗೆ ಒಂದು ರೊಮ್ಯಾಂಟಿಕ್ ಸಾಂಗ್ ಮಾಡಬೇಕು, ಒಂದು ಫೋಕ್ ಸಾಂಗ್ ಮಾಡಬೇಕು, ಎಲ್ಲ ಕಲರ್ಸ್ ಇರಬೇಕು ಅಂತ ಇಷ್ಟಪಡ್ತಾ ಇರ್ತೀವಿ. It sounded like a palette. So ಇದರಲ್ಲಿ ಒಂದು ರೊಮ್ಯಾಂಟಿಕ್ ಮೂವಿ ಇದೆ, ಫುಲ್ ಮೂವಿಯಲ್ಲಿ ಮಿಸ್ಟ್ರಿ ಇದೆ, ಥ್ರಿಲ್ಲರು ಇದೆ, ಫೈಟು ಇದೆ. So all this was a part of the movie and that was very exciting for any music director. It was same for me. So ನಾನು ಇದನ್ನ ಚಾಲೆಂಜ್ ಆಗಿ ತಗೊಂಡು, I think I have try to bring in some native elements plus ಇವಾಗ ನ್ಯೂ ಏಜ್ಗೆ ಕನ್ವೆ ಮಾಡೋಂಥ ಕಾನ್ಸೆಪ್ಟ್. ಇವಾಗ ನೀವು ಫೋಕ್ ಸಾಂಗ್ ಕೇಳಿದ್ದೀರಾ, I have used even guitars, I have used bass guitars also. So it's not just native. ಇವತ್ತಿಗೆ ನ್ಯೂ ಏಜ್ ಕೂಡ ಈ ಹಾಡು ಕೇಳಿ ಅಂತ ಒಂದು ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು I have produced this song. So this is what. And we have Jog 101 music ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಇದರಲ್ಲಿ ನಾಲ್ಕು ಹಾಡಿದೆ. ಒಂದು ಇವಾಗ ನೀವು ನೋಡ್ತಕ್ಕಂಥ ಹಾಡು ರಘು ದೀಕ್ಷಿತ್ ಅವ್ರು ಹಾಡಿರೋದು ಮುಂಜಾನೆ ಮಂಜನ್ನು ಹೊತ್ತು ಅಂತ. ಇದಾದ್ಮೇಲೆ ಒಂದು ಸಂಚಿತ್ ಹೆಗಡೆ ಸಾಂಗ್ ಇದೆ, ಮನದನ್ನೇ ಮನದನ್ನೇ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಎರಡು ಹಾಡುಗಳಿಗೆ ಒಂದು. ಇದಾದ್ಮೇಲೆ ಒಂದು ಫೋಕ್ ಸಾಂಗ್ ಇದೆ, ನನ್ನ ಮಿತ್ರ ರಾಮಚಂದ್ರ ಹಡಪದ್ ಹಾಡಿದ್ದಾರೆ. It is actually the philosophy of the whole movie. So that is not been release. ಅದು ರಿಲೀಸ್ ಆಗುತ್ತೆ ಸ್ವಲ್ಪ ದಿವಸದಲ್ಲಿ. ಮತ್ತೆ ಕ್ಲೈಮ್ಯಾಕ್ಸ್ ಒಂದು ಇಂಗ್ಲಿಷ್ ಸಾಂಗ್ ನಾವು ಅಟೆಂಪ್ಟ್ ಮಾಡಿದ್ದೀವಿ. ಅದು ಕೂಡ ಒಂದು ಫಿಲಾಸಫಿ ಹೇಳಲಿಕ್ಕೆ ಟ್ರೈ ಮಾಡಿದ್ದೀವಿ ಅದರಲ್ಲಿ. It's basically ರಾಕ್ ಕಾನ್ಸೆಪ್ಟ್ ಅಲ್ಲಿ ಒಂದು ಅದೊಂದು ಕ್ರಿಯೇಷನ್ ಆಗಿದೆ. So it's that is something we have thought out of the box. I hope that it works for the movie. We have already seen the movie, so we felt as a team ಇದು ವರ್ಕ್ ಆಗ್ತಾ ಇದೆ ಅಂತ. So we just waiting for the results.
ಏನಕಂದ್ರೆ producer sir first meet ಆದಾಗ ಅದೇ ಹೇಳಿದ್ರು, ಸರ್ ಈ ಸಾಂಗ್ ಮಾಡಕ್ ಮುಂಚೆ ನಾನು ಕೇಳಿದಾಗ ಯಾರು ಮಾಡೋಣ ಅಂದಾಗ ಮೇಡಮ್ ಪ್ರೊಡ್ಯೂಸರ್ ಸರ್ ಹೇಳಿದ್ರಂತೆ. ಅವಾಗ ಅವ್ರನ್ನ ನೆನೆಸ್ಕೊಳಕ್ ತುಂಬಾ ಈ ಟೈಮಲ್ಲಿ ಇದಾಗಿದ್ದೀನಿ. ಫಸ್ಟ್ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ ಸರ್ ಅವ್ರು ಹೆಂಗಂದ್ರೆ ಎವ್ರಿ ಮೂಮೆಂಟಲ್ಲೂ ನಾನು ಸ್ಟಾರ್ಟ್ ಆದಾಗಿಂದ ಇವಾಗವರೆಗೂ ಅದೇ ಎನರ್ಜಿ ನೋಡ್ತಾ ಇದ್ದೀನಿ. ಆಮೇಲೆ ಎಲ್ಲ ಮೂಮೆಂಟಲ್ಲೂ ಒಂದೊಂದು ಶಾರ್ಟ್ ಮಾಡೋವಾಗ್ಲೂ ಎಂಜಾಯ್ ಮಾಡೋರು. ಇದೇನಕ್ಕೆ ಎತ್ತ ಅಂತ ಕೇಳೋರು. ಅದು ಕೇಳಾದ್ಮೇಲೆ ಬೇಡ ಅಂತ ಇರ್ಲಿಲ್ಲ, ಮಾಡಿ ಚೆನ್ನಾಗಿದೆ. ಇಂಥ ಪ್ರೊಡ್ಯೂಸರ್ಸ್ ನಿಜ ನಮ್ಮ ಇಂಡಸ್ಟ್ರಿಗೆ ತುಂಬಾ ಅವಶ್ಯಕತೆ ಇದೆ. ಅವ್ರು ಇನ್ನೂ ನೂರಾರು ಪಿಕ್ಚರ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಇನ್ನೊಂದು ಹೇಳ್ಬೇಕಂದ್ರೆ vijay raghavendra ಸರ್ ಅವ್ರ ಹತ್ರ ನಾನು ತುಂಬಾ ಆಸೆ ಪಡ್ತೀನಿ, ಮತ್ತೆ ಮತ್ತೆ ಅವ್ರ ಜೊತೆ ಕೆಲಸನೇ ಮಾಡ್ತಾ ಇರ್ಬೇಕು ಅನ್ನೋದು. ಏನಾದ್ರು ಟೆಕ್ನಿಷಿಯನ್ ಏನಾದ್ರು ಒಂದು ಅನ್ಕೋತಾರೆ ಅಂದ್ರೆ ಖಂಡಿತ ಆಗತ್ತೆ. ಅವ್ರ ಹತ್ರ ಯಾವ ಮೂಮೆಂಟು ಯಾವ ಇದನ್ನು ಬೇಡ ಅನ್ನೋದೇ ಇಲ್ಲ. ಆಯ್ತು ಮಾಸ್ಟರ್ ಮಾಡೋದು. ಅದೆಷ್ಟು ಈಸಿಯಾಗಿ ಹೇಳ್ತಾರೆ ಗೊತ್ತಾ? ನಾವು ರಿಹರ್ಸಲ್ 3-4 ದಿವಸ ರಿಹರ್ಸಲ್ ಮಾಡಿರ್ತೀವಿ ಕ್ಲಾಸಲ್ಲಿ. ಅವ್ರ ಹತ್ರ ಹೋಗಿ ತೋರ್ಸ, ಹೌದಾ ಮಾಸ್ಟರ್ ಫಸ್ಟ್ ಹಿಂಗೆ ನೋಡ್ತಾರೆ, ಆಯ್ತು ಬಿಡಿ ಮಾಸ್ಟರ್ ಮಾಡೋಣ. ಇದೇನು 4-5 ದಿವಸ ರಿಹರ್ಸಲ್ ಮಾಡಿ ಇಷ್ಟು ಕಷ್ಟವಾದ ಮೂಮೆಂಟ್ ಕೊಟ್ಟು ಮಾಡೋಣ ಬಿಡು, ಈಸಿಯಾಗಿ ಹೇಳ್ತಾರಲ್ಲ, ಆ ಎನರ್ಜಿ ತುಂಬಾ thanks sir. ಆಮೇಲೆ ಮೇಡಮ್ ಫ್ರೇಮ್ ಮುಂದೆ ಬಂದಾಗ ಆ ಪರ್ಫಾರ್ಮ್ ಮಾಡೋದಾಗಲಿ ನಾನು ಇನ್ನೂ ಏನೋ ಮಾಡಬೇಕು ಏನೋ ಏನೋ ಮಾಡಬೇಕು ಅನ್ನೋ ಕಾಳಜಿ ಇದೆಯಲ್ಲ, ಅದು ತುಂಬಾ ತುಂಬಾನೇ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ thank you madam support ಮಾಡಿದ್ದಕ್ಕೆ. ಆಮೇಲೆ ಡೈರೆಕ್ಟ್ರು ಅವರು ಅಷ್ಟೇ ಸರ್, ಈ ಸಿನಿಮಾದಲ್ಲಿ ನೀವೇನ್ ಅನ್ಕೋತೀರಾ ಅದನ್ನ ಮಾಡಿ ಸರ್, ಆ ಥರ ಸಪೋರ್ಟಿವ್ ಆಗಿದ್ರು, ಅವ್ರಿಗೂ thanks. ಆಮೇಲೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದ್ಭುತವಾದ ಸಾಂಗ್ಗಳು. ಈ ವಿಷಲ್ ಬರೋ ಕಾರಣನೇ ಅವರೇ. ಫಸ್ಟ್ ನಾವು ಕನ್ಸ್ಕಾಣ್ಬೇಕಂದ್ರೆ ಸೌಂಡಿಂಗ್, ಆ ಸೌಂಡಿಂಗ್ ಇದ್ದಾಗ ಮಾತ್ರ ನಾವು ಏನೇ ಒಂದು ಡ್ರೀಮ್ ಕಾಣಕ್ ಸಾಧ್ಯ. ತುಂಬಾ ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟಿದ್ದೀರಿ ಸಾಂಗು. ಆಮೇಲೆ ರಘು ದೀಕ್ಷಿತ್ ಸರ್ ಅವರು ಅಷ್ಟೇ, ಬ್ಯಾಕ್ ಪೈನ್ ಇತ್ತು ಸಾಂಗ್ ಶೂಟ್ ಮಾಡುವಾಗ, ಟ್ರಾವೆಲ್ ಅಲ್ಲೇ ಮಾಡ್ಬೇಕಾಯ್ತು ಫುಲ್ಲು, ಎಲ್ಲೋ ಸ್ಟಾಪ್ ಮಾಡಿ ಕಟ್ ಮಾಡಿ ತೆಗಿಯೋ ಥರ ಇರ್ಲಿಲ್ಲ. ಇಡೀ ಸಾಂಗ್ನ ಒಂದೊಂದ್ಸಲ ಶೂಟ್ ಮಾಡಿ ಶೂಟ್ ಮಾಡಿ ಆ ಥರ ತೆಗ್ದಿದ್ದೆ. ರಘು ದೀಕ್ಷಿತ್ ಸರ್ಗೂ thanks ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಸುನೀತ್ ಸರ್ ಕ್ಯಾಮ್ರಾಮನ್ ಅವರು, ಅವ್ರ ಹತ್ರ ಅವಾಗವಾಗ ಜಗಳ ಆಡೋರು, ಅವಾಗವಾಗ ಒಂದಾಗ್ಬಿಡೋರು. ಆದ್ರೆ ನಾವೇನ್ ಹೇಳ್ತೀವೋ ಅದ್ ತಕ್ಕೊಡೋರು ಅವರು ಯಾವ್ದೇ ಒಂದ್ ಶಾರ್ಟ್ ನಾನು ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ. ತುಂಬಾ ತುಂಬಾ thanks sir. ಈ ವಿಜುವಲ್ ಬರೋದಕ್ಕೆ ಇಡೀ ಟೀಮ್ ತಂಡ ಕಾರಣ. ತುಂಬಾ ತುಂಬಾ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಈ ಟೀಮ್ ಜೊತೆ ಮತ್ತೆ ಮತ್ತೆ ಕೆಲಸ ಮಾಡೋಕ್ಕೂ ಇಷ್ಟಪಡ್ತೀನಿ ಸರ್. Thank you.
First ನಾನು thanks ಹೇಳೋದು ನಮ್ಮ ಪ್ರೊಡ್ಯೂಸರ್ ರಘು ಅವ್ರಿಗೆ ಆ್ಯಂಡ್ ಕುಮಾರ್ ಅಂತ ಒಬ್ಬರಿದ್ದಾರೆ, ಅವ್ರಿಗೆ thanks ಅಂತ ಇಷ್ಟಪಡ್ತೀನಿ. ಸ್ವಲ್ಪ ನರ್ವಸ್ ಆಗ್ತೀನಿ ನಾನು, ಫಸ್ಟ್ ಟೈಮ್ ಈ ಥರ ಎಲ್ಲ ಮಾತಾಡ್ತಾ ಇರೋದು ನಾನು, ಇಷ್ಟು ಸಿನ್ಸಿಯರಾಗಿ ಮಾತಾಡ್ತಾ ಇರೋದು ತುಂಬ. ಹಾಂ, ಮೈಕ್ ಇಟ್ಕೊಂಡೆಲ್ಲ ಮಾತಾಡ್ತೀನಿ, ಆಚೆ ಕಡೆ ಮಾತಾಡ್ತೀನಿ, ತುಂಬಾ ಕಷ್ಟಪಟ್ಟು ಮಾಡ್ತಾ ಇದೀವಿ ಈ ಸಿನಿಮಾನ. ಅಂಡ್ ಇಷ್ಟಪಟ್ಟು ಕೂಡ ಹೆಂಗಾರು ರೀಚ್ ಆಗ್ಬೇಕು ಎಲ್ಲರಿಗೂ ಅಂತ ಆಸೆ. ಸೊ ಅದೊಂದೇ ನಾನು ಕೇಳ್ಕೊಳ್ಳೋದು, ಎಲ್ಲರಿಗೂ ರೀಚ್ ಆಗ್ಲಿ, ಇಷ್ಟಪಡ್ತಾರೆ ಅವರೇ, ಎಲ್ಲರೂ ಇಷ್ಟಪಡ್ತಾರೆ, ತಾನಾಗೆ ಇಷ್ಟಪಡ್ತಾರೆ, ರೀಚ್ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಸರಿ, ಅಷ್ಟೇ.
Thank you so much sir.
ಈ ಜೋಗ್ ಫಾಲ್ಸ್ ಎಲ್ಲ ಶೂಟಿಂಗ್ ಮಾಡಿದ್ದಾರೆ, ಅದು ಎಕ್ಸ್ಪೀರಿಯನ್ಸ್.
ಹಾ, ಅದು ಒಂದು ಎಕ್ಸ್ಪೀರಿಯನ್ಸ್. ತುಂಬಾ ಟೆನ್ಷನ್ ಇದ್ದೆ ನಾನು. ಒಂದು ಜಾಗದಲ್ಲಿ ನಾವು ಶೂಟ್ ಮಾಡಿದ್ವಿ ಅಂದ್ರೆ ರಾಜನ್ ಪಕ್ಕದಲ್ಲಿ ವಿಜಯರಾಘವೇಂದ್ರ ಅವ್ರು ನಿಂತ್ಕೊಂತಾರೆ. ನಮ್ಗ್ ತುಂಬಾ ಭಯ ಆಯ್ತು, ಅವ್ರು ಆರಾಮಾಗಿ ಇರ್ತಾ ಇದಾರೆ, ಒಳ್ಳೆ ಆಟ ಸಮುದ್ರ ಇರ್ತಾರೆ. ನಮ್ ಕಷ್ಟ, ನಮ್ ಟೆನ್ಷನ್ ಇದ್ದೀವಿ ನಾವು, ಅಷ್ಟ್ ಸತಿ ಎಗರ್ತಾ ಇದಾರಲ್ಲ, ಏನು ನೀವು ಅವರು ಬರ್ತಾರಂತೆ.
ಸಖತ್ ಕ್ರೇಜಿ ಆಗಿರ್ಬೋದು ಹಂಗಾದ್ರೆ ಇನ್ಸಿಡೆಂಟ್.
6 ಗಂಟೆಗೆ ಶಾರ್ಟ್ ಪ್ಲಾನ್ ಮಾಡಿದ್ವಿ. ಬೆಳಗ್ಗೆ ನಾನು ಇವ್ರಿಗೆ ಹೋಗಿದ್ದು ಜೋಗ್ ಫಾಲ್ಸ್ಗೆ. ಆಕ್ಚುಲಿ ನಿಮ್ಗೆ ಟಿಪ್ಗೆ ಹೋಗೋದಕ್ಕೆ ಜಾಗನೇ ಇಲ್ಲ. ಅಲ್ಲಿ ನಮಗೆ ಫ್ರೆಂಡ್ ಒಬ್ರು ರೋಸಾ ಅಂತಿದ್ರು, ಅವ್ರು ಕರ್ಕೊಂಡೋಗಿದ್ರು. ಅದು ಹೆಂಗಿದ್ರು ಅಡ್ವೆಂಚರ್ ತರ ಇತ್ತು. ಅಂದ್ರೆ ಫುಲ್ಲು ನಿಮಗೆ ಪೊದೆಗಳು ಬೆಳೆದ್ಬಿಟ್ಟಿದೆ. ನಾನು ಇವರು ಮತ್ತೆ ಇನ್ನೊಬ್ರು ಸುಮಾರು ಮೇಲ್ಗಡೆ ಅಲ್ಲಿ ಹೋಗೋಕೆ ನಿಮ್ಗೆ 2 ಕಿಲೋಮೀಟರ್ ಆಗುತ್ತೆ. ಬಟ್ ಹೆಂಗಾಗ್ಬಿಡ್ತಂದ್ರೆ ನಮ್ಗೆ ಈ ಆರ್ಮಿನಲ್ಲಿ ಹೆಂಗೆ ಟ್ರೈನಿಂಗ್ ಕೊಡ್ತಾರೆ, ನುಸುಳ್ಕೊಂಡು ತೆವಳ್ಕೊಂಡು ಆ ತರ ಜಾಗಕ್ಕೆ ಹೋಗಿರೋದು. ಅಲ್ಲಿ ಬರೋ ಅಷ್ಟರಲ್ಲಿ ಇವ್ರ ಕೈ ಕೈ ಎಲ್ಲ ಫುಲ್ಲು ಬರೆ ನಮಗೂ ತರ್ಚ್ಕೊಂಡ್ಬಿಟ್ಟಿದೆ. ಅಲ್ಲಿ ಹೋಗಿ ನಿಂತ್ಕೊಂಡು ನಾವು ಶಾರ್ಟ್ ಪ್ಲಾನ್ ಮಾಡ್ತಾ ಇದೀವಿ. ಅಲ್ಲಿಗೆ ರಾಘು ಸರ್ ಬಂದ್ರ. ಆಮೇಲೆ ನಾವ್ ಈ ಕಡೆ ನಿಂತಿದೀವಿ. ಆ ಜೋಗ್ ಫಾಲ್ಸ್ ನೀರ್ ನಿಮ್ಗೆ ಹಿಂಗ್ ಧುಮುಕ್ತಾ ಇದೆ. ನಮ್ಮಿಂದ ಬರೀ 5 ಅಡಿ ನಿಮ್ಗೆ ಆಳ ಇದೆ, ಸುಮಾರು 9 ಅಡಿ ಆಳ ಇದೆ. ನಾವಿಲ್ಲಿ ಶಾರ್ಟ್ ಪ್ಲಾನ್ ಮಾಡ್ತಾ ಇದೀವಿ, ಅದು ನೀರ್ ಹಿಂಗ್ ಹರಿತಿದೆ, ಹಿಂಗ್ ಬರಕ್ಕಾಗಲ್ಲ, ಆಕ್ಚುಲಿ ಸುತ್ತಾಕೊಂಡೇ ಬರ್ಬೇಕು. ರಾಘು ಸರ್ ಸ್ಪಾಟಿಗೆ ಬಂದ್ರು, ನಾವು ಹಾಯ್ ಮಾಡಿದ್ವಿ. ಆಮೇಲೆ ಸರ್ ಹಿಂಗ್ ಬರಕ್ಕಾಗಲ್ಲ, ನೀವು ಹಂಗ್ ಬನ್ನಿ ಹಂಗ್ ಬನ್ನಿ ಅಂತಂದ್ರು. ಆಮೇಲೆ ಓಕೆ ಅಂದ್ಬಿಟ್ಟು ಹಂಗೆ ನಡ್ಕೊಂಡ್ ಬರ್ತಾ ಇದ್ದಾರೆ. ಆ ಕಡೆ ಬರ್ಲೇ ಇಲ್ಲ. ಇಲ್ಲಿ ನಿಮ್ಗೆ ಸುಮಾರು ಫಾಲ್ಸ್ ಜಸ್ಟ್ ಸ್ಲಿಪ್ ಅವರು ಸುಮಾರು 9 ಅಡಿ ಆಳ, ಅದು ನೀರ್ ಹಿಂಗ್ ಹರಿತಾ ಇದೆ. ರಾಘು ಸರ್ ಕೇಳಿಸ್ತಿಲ್ಲ ಅಂತ ಹತ್ರ ಬಂದ್ರು. ನೀವು ನಂಬಲ್ಲ, ಲಿಟ್ರ್ ಅಲ್ಲಿಂದ ಈ ಕಡೆ ಜಂಪ್ ಮಾಡ್ಬಿಟ್ರು. ನಮ್ಗೆ ಹೆಂಗಾಗುತ್ತೆ ಶಾಕ್. ಅದು ಹೆಂಗೆ ಇಷ್ಟು ಇಲ್ಲ, ಇಷ್ಟೇ ಡಿಸ್ಟೆನ್ಸ್ ಅಲ್ಲಿ ಹರಿತಾ ಇದೆ, ಹಿಂಗ್ ಇಲ್ಲಿಂದ ಇಲ್ಲಿ ಜಂಪ್ ಮಾಡ್ಬಿಟ್ರು. ನಮಗಂತೂ ಬೆಳಗ್ಗೆ 7 ಗಂಟೆಗೆ
ಆಕ್ಚುಲಿ ಆ ಸಿನಿಮಾದಲ್ಲಿ ಅದೊಂದು ಶಾರ್ಟ್ ಇದೆ, ಅದು ಅವ್ರು ಎಗರದ್ ಕಾಣಿಸುತ್ತೆ. ನಾವು ವಿಡಿಯೋ ಶೂಟ್ ಮಾಡಿದ್ವಿ, ಅದಕ್ಕೋಸ್ಕರ ಶೂಟ್ ಮಾಡಿದ್ವಿ, ಅವ್ರು ಸಾಹಸ ಮಾಡ್ತಾರೆ ಅಂತ ಹೇಳಿ.
ಅವರು ಜಂಪ್ ಮಾಡಿದ್ರು, ಈ ಕಡೆ ಬಂದ್ರು. ನಾವು ಸರ್ ಏನ್ ಸರ್ ಬೆಳೆ ಬೆಳೆ ಹಿಂಗೆ ಅಂದ್ರೆ, ಹಂಗೆಲ್ಲ ಇಲ್ಲಮ್ಮ, ನಮ್ಮ ಶಿವಮಾಮ ಇದ್ದಿದ್ರೆ ಕೈ ಇಟ್ಕೊಂಡು ಕರ್ಕೊಂಡ್ ಬಂದ್ಬಿಟ್ಟಿದ್ರು ಈ ಕಡೆ ಅಂದ್ರು. ನಾವು ನೋಡ್ಬಿಟ್ಟು ಮೊದಲನೇ ಸಿನಿಮಾ ಬೇರೆ, ಏನೋ ಏನೋ ಡೈರೆಕ್ಟರ್ ಆಗೋಣ ಅನ್ಕೊಂಡಿದ್ವಿ ಅಂತ ಅನ್ಕೊಂಡ್ವಿ. ಬಂದ್ರು ಹಂಗೆ ಹೇಳಿದ್ರು, ಶಿವಣ್ಣ ಮಾಮ ಇದ್ದಿದ್ರೆ ಕೈ ಹಿಡ್ಕೊಂಡು ಕರೆಕ್ಟಾಗಿ ಹೇಳಿ ಕರ್ಕೊಂಡ್ ಬಂದಿದ್ರು, ಏನಿಲ್ಲ ಅಂದ್ರು. ನಾವು ಆಮೇಲೆ ಇನ್ನೊಂದು ಜಿಜಿ, ಆಕ್ಚುಲಿ ಜಿಜಿ ಮಿಸ್ ಆಗ್ಬಿಟ್ರು ನಮ್ಗೆ. ಜಿಜಿ ಇದರಿಗೂ ಜೋಗ್ ಫಾಲ್ಸ್ ಟಿಪ್ಪಲ್ಲಿ ಬಂದ್ರು ಸ್ಪಾಟಿಗೆ, ಸರ್ ನಮಸ್ಕಾರ ಅಂದ್ರು. ಏನ್ ಸರ್ ಕಾಸ್ಟ್ಯೂಮ್ ಅಂದ್ರು. ಸರ್ ಏನಿಲ್ಲ, ಒಂದೇ ಒಂದು ಟವಲ್ ಸರ್ ಅಂದೆ. ಟವಲ್ ಸುತ್ಕೊಂಡ್ರು. ಸೊ ಏನ್ ಮಾಡ್ಬೇಕು ಅಂದ್ರು. ಸ್ನಾನ ಮಾಡಿಂದ ಕುಣಿಸ್ಬಿಟ್ವಿ. ಅಲ್ಲಿ ಮುಖ ಮುಖ ನೋಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಕೈಗೊಂದು ಸೋಪ್ ಕೊಟ್ವಿ, ಸರ್ ಚಡ್ಡಿ ಒಗಿತಾರೆ ಅಂದ್ವಿ. ಬೆಳಿಗ್ಗೆ ನಾವು 7 ಗಂಟೆಗೆ ಮೇಕಪ್ ಮಾಡ್ಕೊಂಡ್ ಬಂದು,
ಯಾಕೆ ಸಿನಿಮಾ ಕೊಡ್ತಾರೆ, ಒಂದ್ ನಿಮಿಷ.
ಇಲ್ಲ ಇಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ನಾನ್ Jog 101 ಮೂವಿಲಿ ದಿಶಾ ಅನ್ನೋ ಪಾತ್ರನ ನಿಭಾಯಿಸಿದ್ದೀನಿ. ಇದೊಂದು ತುಂಬಾ ಒಳ್ಳೆ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ ರಘು ಸರ್ಗೆ ತುಂಬಾ thanks. And ಇದು ಫಸ್ಟ್ ಟೈಮ್ ನಾನು Vijay Raghavendra ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. I am very happy about it because I been a huge fan of his. ಇಷ್ಟು ದಿನ ಸ್ಕ್ರೀನ್ ಮೇಲೆ ನೋಡಿ ನಾನು ಅವ್ರ ಫ್ಯಾನ್ ಆಗಿದ್ದೆ, ಬಟ್ ಇವಾಗ ಅವ್ರ ಜೊತೆ ವರ್ಕ್ ಮಾಡಿ ಅವ್ರ ಸಿಂಪ್ಲಿಸಿಟಿ ಆ್ಯಂಡ್ ಹಂಬಲ್ನೆಸ್ಗೆ ಇನ್ನೂ ದೊಡ್ಡ ಫ್ಯಾನ್ ಆಗಿದ್ದೀನಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕಂದ್ರೆ, he is very passionate towards his work. ಅವ್ರು ಈ ಮೂವಿ ಬಗ್ಗೆ ತುಂಬ ಕನ್ಸಿಟ್ಕೊಂಡಿದ್ದಾರೆ. ಸೊ ಅವ್ರಿಗೆ ಆಲ್ the best, ಚೆನ್ನಾಗಾಗ್ಲಿ ನಮ್ಮ ಮೂವಿ. ಆ್ಯಂಡ್ ಅವ್ರು ಯಾವ್ದ್ರಲ್ಲೂ ಕಾಂಪ್ರಮೈಸ್ ಆಗ್ದೇನೆ ಫಿಲ್ಮ್ನ ತುಂಬ, ನೀವು ನೋಡ್ತಿದ್ದೀರಾ ಔಟ್ಪುಟ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸಾಂಗ್ಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವಿನಾಶ್ ಅವರು ತುಂಬ ಒಳ್ಳೆ ವರ್ಕ್ ಮಾಡಿದ್ದಾರೆ. ಇದುವರೆಗೂ ಸಾಂಗ್ಸ್ನ ಕೇಳಿದವ್ರು ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಟೆಕ್ನಿಕಲ್ ಟೀಮ್ ತುಂಬ ಸ್ಟ್ರಾಂಗ್ ಇದೆ. Be it director Vijay Kannadiga sir, DOP Suneeth ಆಗಿರ್ಬೋದು, ಎಲ್ಲರೂ ತುಂಬ ಒಳ್ಳೆ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಕಳೈ ಮಾಸ್ಟರು ಅಷ್ಟೇ, ನಮ್ಗೆ ಯಾವುದೇ ರೀತಿ ಅನ್ಕಂಫರ್ಟಬಲ್ ಆಗದಿರೋ ಥರ ಸಾಂಗಲ್ಲಿ ತುಂಬ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. Thank you so much ಎಲ್ರಿಗೂ. ಆ್ಯಂಡ್ ಅಫ್ಕೋರ್ಸ್ ಸುಮನ್ ಅವ್ರ ಬಗ್ಗೆ ಹೇಳಲೇಬೇಕು. ಡೈಲಾಗ್ ಆ್ಯಂಡ್ ಸ್ಕ್ರೀನ್ ಪ್ಲೇನ ತುಂಬ ಚೆನ್ನಾಗಿ ರಚಿಸಿದ್ದಾರೆ. ಸೊ ಎಲ್ರಿಗೂ thanks. And ನಮ್ಮ ಚಿತ್ರ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಎಲ್ಲರೂ ಪ್ರೋತ್ಸಾಹ ಮಾಡಬೇಕು ಅಷ್ಟೇ.
ಅಂಡ್ ಒನ್ ಕ್ವಶನ್ ಅಂತಂದ್ರೆ, ನಿಮ್ ಪಾತ್ರದ ಹೆಸರು ಹೇಳಿದ್ರಿ, ಬಟ್ ಏನು ಅಂತ ಒಂದ್ ಲೈನ್ ಅಲ್ಲಿ ಹೇಳೋದಾದ್ರೆ?
ದಿಶಾ ಕ್ಯಾರೆಕ್ಟರ್ ಬಂದು ಒಂದು ಮುಗ್ಧ ಹುಡುಗಿ. ಅವಳಿಗೆ ಅವಳ ತಂದೆ ತಾಯಿ ಹಾಗೆ ಅಜ್ಜಿ ಅವರೇ ಅವಳ ಜಗತ್ತು ಅಂಡ್ ಅವಳ ಊರೇ ಅವಳಿಗೆ ಪ್ರಪಂಚ ಆಗಿರತ್ತೆ. ಸೊ ಅವಳ ಲೈಫಲ್ಲೂ ಒಂದು ತಿರುಗು ಕಾಣುತ್ತೆ. ಅದು ಏನು ಅಂತ ನೋಡೋದಕ್ಕೆ ನೀವು ಚಿತ್ರಮಂದಿರಕ್ಕೆ ಬರ್ಬೇಕು.
ಓಕೆ.